ಮಂಡ್ಯ ನಗರದ ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕಟ್ಟಡ ಕರ್ನಾಟಕ ರಾಜ್ಯ ನೌಕರರ ಸಂಘ ನಿರ್ದೇಶಕರ ಸ್ಥಾನಕ್ಕೆ ಮತಕ್ಷೇತ್ರ 31/1ರ ಪದವಿ ಪೂರ್ವ ಕಾಲೇಜು ಮತ್ತು ಆಡಳಿತ ಕಚೇರಿ ನಿರ್ದೇಶಕ ಸ್ಥಾನಕ್ಕೆ ಇಂದು ಮಂಡ್ಯದಲ್ಲಿ ಚುನಾವಣೆ ನಡೆಯುತ್ತಿದೆ. ಕ್ರಮ ಸಂಖ್ಯೆ 1ರಲ್ಲಿ ಚಂದ್ರಲಿಂಗು, ಕ್ರಮ ಸಂಖ್ಯೆ 2ರಲ್ಲಿ ನಾಗೇಶ್ ಬಿ.ಎನ್ ರವರು ಸ್ಪರ್ಧಿಸಿದ್ದು ಚುನಾವಣೆಯು ಶಾಂತಿಯುತವಾಗಿ ನಡೆಯುತ್ತಿದೆ. ಎಷ್ಟು ಗಂಟೆಗೆ ಸ್ಟಾರ್ಟ್ ಆಯಿತು, ಎಷ್ಟು ಗಂಟೆ ಕ್ಲೋಸ್ ಸರ್?
ಸರ್, ಇವತ್ತು ಪದವಿ ಪೂರ್ವ ಕಾಲೇಜುಗಳ ಆಡಳಿತ ಕಚೇರಿಗಳು ಮತಕ್ಷೇತ್ರ 31/1ರ ಚುನಾವಣೆ ಈ ಕಾಲೇಜಿನಲ್ಲಿ ಕಲ್ಲುಕಟ್ಟಡ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಇಲ್ಲಿ ನಡೀತಾ ಇದೆ. ಬೆಳಿಗ್ಗೆ 9 ಗಂಟೆಗೆ ಚುನಾವಣೆ ಪ್ರಕ್ರಿಯೆ ಆರಂಭ ಆಯಿತು. ಸಂಜೆ 4 ಗಂಟೆವರೆಗೆ ಚುನಾವಣೆ ಪ್ರಕ್ರಿಯೆ ಇರ್ತದೆ.
ಸರ್, ಎಷ್ಟು ಜನ ಪಾರ್ಟಿಸಿಪೇಟ್ ಮಾಡಿದ್ದಾರೆ ಸರ್?
ಸರ್, ಈ ಒಂದು ನಿರ್ದೇಶಕ ಸ್ಥಾನ ಈ ಕ್ಷೇತ್ರದಲ್ಲಿದೆ. ಅದರಲ್ಲಿ ಇಬ್ಬರು ಉಮೇದುವಾರರು ಸ್ಪರ್ಧಿಸಿದ್ದೀವಿ. ಒಂದು ಕ್ರಮ ಸಂಖ್ಯೆ 1ರ ಚಂದ್ರಲಿಂಗು, ಅದು ನಾನು, ಮತ್ತು ಕ್ರಮ ಸಂಖ್ಯೆ 2ರಲ್ಲಿ ನಾಗೇಶ್ ಜಿ.ಎನ್ ಅನ್ನುವಂಥ ಪ್ರತಿ ಸ್ಪರ್ಧಿಗಳು ಸ್ಪರ್ಧಿಸಿದ್ದಾರೆ.
ಎಷ್ಟು ಓಟ್ ಇರ್ತದೆ ಸರ್ ನಿಮ್ಮದು?
ಒಟ್ಟು ನಮ್ಮ ಈ ಮತಗಟ್ಟೆ ಮತ್ತು ಮತಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ 57 ಓಟುಗಳು ಇಲ್ಲಿ ಇದೆ. 57 ಜನ ಮತದಾರರಿದ್ದಾರೆ.
ಯಾರು ಮಾಡಬೇಕು ಸರ್ ಓಟ?
4 ಕಾಲೇಜುಗಳು ಇಲ್ಲಿಗೆ ಬರ್ತದೆ. ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕಲ್ಲುಕಟ್ಟಡ, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಬಸರಾಳು, ಮತ್ತು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮಂಗಲ, ಮತ್ತು ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಅರ್ಕೇಶ್ವರ ನಗರ. ಈ 4 ಕಾಲೇಜುಗಳು ಈ ವ್ಯಾಪ್ತಿಗೆ ಬರ್ತದೆ.
ಯಾರು ಓಟ್ ಹಾಕೋದು ಸರ್ ನಿಮಗೆ?
ಎಲ್ಲ ಸರ್ಕಾರಿ ಪದವಿ ಪೂರ್ವ ಕಾಲೇಜು 4 ಕಾಲೇಜಿನ ಎಲ್ಲ ಉಪನ್ಯಾಸಕರು, ಪ್ರಾಂಶುಪಾಲರು, ಮತ್ತು ಡಿ ಗ್ರೂಪ್ ನೌಕರರಾದಿಯಾಗಿ, ಮತ್ತು ಎಲ್ಲ ಏನು ಇವರು ಮಿನಿಸ್ಟ್ರಿಯಲ್ ಸ್ಟಾಫ್ ಇದೆ, ಎಲ್ಲರೂ ಓಟ್ ಹಾಕ್ಬೇಕಾಗ್ತದೆ.
ಎಲ್ಲ ಪರ್ಮನೆಂಟ್ ಆಗಿರೋದು ನೀವು.
ಎಲ್ಲ ಪರ್ಮನೆಂಟು, ಅವರೆಲ್ಲ ಓಟ್ ಹಾಕ್ಬೇಕಾಗ್ತದೆ. SDA, FDA, ಪ್ರಾಂಶುಪಾಲರು, ಉಪನ್ಯಾಸಕರು, SDA, FDA ಮತ್ತು ಡಿ ಗ್ರೂಪ್ ನೌಕರರು.
ಈ ಚುನಾವಣಾ ರಿಸಲ್ಟ್ ಯಾವಾಗ ಬರುತ್ತೆ?
ಇವತ್ತು ಚುನಾವಣೆ ಮುಗೀತದೆ 4 ಗಂಟೆಗೆ. ಚುನಾವಣೆ ಪ್ರಕ್ರಿಯೆ ಮುಗಿದ ಮೇಲೆ ಅಲ್ಲಿ ಸರ್ಕಾರಿ ನೌಕರರ ಭವನದಲ್ಲಿ ಮತ ಎಣಿಕೆಗಳು ನಡೀತದೆ. ಆ ಪ್ರಕ್ರಿಯೆ ನಮ್ಮ RO ಅವರು ನಿಮಗೆ ತಿಳಿಸ್ತಾರೆ ಸರ್.
ಇವತ್ತೇ ರಿಸಲ್ಟ್ ಬರುತ್ತೆ.
ಇವತ್ತೇ ರಿಸಲ್ಟು ಬರುವ ಸಾಧ್ಯತೆ ಇದೆ.
Thank you sir.
ಆಯಿತು ಸರ್.
ಪ್ರತಿಕ್ರಿಯೆ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಇದೆ ಸರ್ ಟೈಮಿಂಗ್ಸ್?
ಸರ್, ಬೆಳಿಗ್ಗೆ 9ರಿಂದ ಸಂಜೆ 4 ಗಂಟೆವರೆಗೂ ಇವತ್ತು ಚುನಾವಣೆ ನಡೀತಾ ಇದೆ. ಇದು ಪದವಿ ಪೂರ್ವ ಶಿಕ್ಷಣ ಇಲಾಖೆ ಮತ್ತು ಆಡಳಿತ ಕಚೇರಿ 31/1 ಕ್ಷೇತ್ರದಿಂದ ನಾನು ಸ್ಪರ್ಧೆಯನ್ನು ಮಾಡಿದ್ದೀನಿ. ಆ ಸ್ಪರ್ಧಾ ಕಣದಲ್ಲಿ ಇಬ್ಬರು ಅಭ್ಯರ್ಥಿಗಳಿದ್ದೀವಿ. ನಂದು ಕ್ರಮ ಸಂಖ್ಯೆ ಬಂದು 2, ನಾಗೇಶ GN ಅಂತ. ಸೊ ಇದು ಸಂಜೆ 4 ಗಂಟೆವರೆಗೂ ಚುನಾವಣೆ ನಡೆಯುತ್ತೆ.
ಎಷ್ಟು ಓಟ್ ಇದೆ ಸರ್?
57 ಓಟಿದೆ ಸರ್, 57.
50. ಇದು ಚುನಾವಣೆ ಇವತ್ತು ಫಲಿತಾಂಶ ಇವತ್ತೇ ಬರುತ್ತಾ?
ಹೌದು ಸರ್, 4 ಗಂಟೆ ನಂತರ ಅಲ್ಲಿಗೆ ನೌಕರರ ಭವನಕ್ಕೆ ಹೋಗಿ ಅಲ್ಲಿ ಎಣಿಕೆಯನ್ನು ಇವತ್ತಾಗುತ್ತೆ ಸರ್, ಇವತ್ತೇ ಎಣಿಕೆ ಆಗುತ್ತೆ ಸರ್.
ಇವತ್ತು. Okay sir.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.